ಜಗದೊಡೆಯನನ್ನ ಧ್ಯಾನಿಸುತ್ತಾ ಇಂದು ಕೈಕೊಟ್ಟ ಕೈಕೂಟ ಎಂಬಂತಹ ಕಥೆಯನ್ನ ಪ್ರಾರಂಭಿಸೋಣ. ಭರತ ಖಂಡದ ಕರ್ನಾಟಕ ಎಂಬ ರಾಜ್ಯದಲ್ಲಿ ಆ ಮಹಾರಾಜನು ಮತ್ತು ಈ ಯುವರಾಜನು ರತ್ನ ಖಚಿತ ಸಿಂಹಾಸನವನ್ನೇರಿ ಮೇಲ್ಮೇಲೆ ನಗುತ್ತಾ ಒಳಗೊಳಗೆ ಮಸೆಯುತ್ತಾ ರಾಜ್ಯಭಾರವನ್ನ ಮಾಡುತ್ತಿದ್ದಾರಂತೆ. ಭಾಗ್ಯಗಳ ಮೇಲೆ ಭಾಗ್ಯಗಳ ಭರವಸೆಯನ್ನ ಬಿತ್ತಿ ರಾಜ್ಯವನ್ನ ಭೋಗ್ಯಕ್ಕೆ ಹಾಕಿಕೊಂಡಿರುವ ಈ ಇರುವರು ಬೊಕ್ಕಸ ಬರಿದು ಮಾಡಿಕೊಂಡು ಇತ್ತ ರಾಜ್ಯವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಸಾಧ್ಯವಾಗದೆ ಮತದಾರರ ನಂಬಿಕೆ ಕಳೆದುಕೊಂಡಿದ್ದಾರಂತೆ. ಇಂತಹ ಕಲಿಗಾಲದಲ್ಲಿ ದುಷ್ಟರ ಕೂಟವ ಕಟ್ಟಿಕೊಂಡು ಭ್ರಷ್ಟಾಚಾರ ತುಳುಕಿರಲು, ಬೊಕ್ಕಸವು ಬರಿದಾಗಿರಲು, ರಕ್ಕಸರಂತೆ ವರ್ತಿಸಲು ಪಿಳಿ ಪಿಳಿ ಕಣ್ಬಿಡುತ್ತಿರುವನು ಮತ ಹಾಕಿದ ಮಹಾನುಭಾವ. ಈ ಪ್ರಕಾರವಾಗಿ ಅಮಾಯಕ ಮತದಾರನ ಆಕ್ರಂದನ ಮುಗಿಲು ಮುಟ್ಟಿ ಆ ಮಹಾರಾಜನ ಮತ್ತು ಈ ಯುವರಾಜನ ದುರಾಡಳಿತ ಕುರಿತು ಅಸಮಾಧಾನ ಕೇಳಿಬರುತ್ತಿದೆಯಂತೆ. ಅನ್ನದಾತರ ಕಷ್ಟ ಆಲಿಸುವವರಿಲ್ಲ, ಮಹಿಳೆಯರ ಮೇಲೆ ನಿಲ್ಲದ ದೌರ್ಜನ್ಯ, ಒಂದೊಂದಾಗಿ ಕೈ ಬಿಡುತ್ತಿರುವ ಹಿಂದಿನ ಕಮಲ ಆಡಳಿತದ ಜನಪರ ಯೋಜನೆಗಳು, ಹದಗೆಟ್ಟ ಆಡಳಿತ ಸೂತ್ರ, ಓಲೈಕೆ ರಾಜಕಾರಣ, ಪತಿಯ ಹಣವನ್ನ ಕಿತ್ತು ಸತಿಗೆ ನೀಡುವ, ಪುತ್ರನ ಹಣವನ್ನ ಕಿತ್ತು ಮಾತೃಶ್ರೀಗೆ ನೀಡುವ ಅವೈಜ್ಞಾನಿಕ ನೀತಿ, ಗ್ಯಾರಂಟಿ ಫಜೀತಿ, ಇದೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸುತ್ತಿರುವ ರಾಜ್ಯದ ಜನರು ಹೇಳುತ್ತಿದ್ದಾರಂತೆ, ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ ಮೋದಿ, ಮೋದಿಯಿಂದಲೇ ದೇಶದ ಪ್ರಗತಿ, ದೇಶವೇ ತನ್ನ ಪರಿವಾರವೆನ್ನುವ, ದೇಶದ ಕಷ್ಟಕ್ಕೆ ಪರಿಹಾರ ಹುಡುಕುವ ವಿಶ್ವದಲ್ಲೇ ಧೀಮಂತ ನಾಯಕ, ಹತ್ತು ವರ್ಷದ ಸೇವೆಯು ಸಾರ್ಥಕ, ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ ಮೋದಿ ಎಂದು ಹೇಳುತ್ತಾ ಈ ಚರಿತ್ರಾರ್ಹ ಕಥೆಗೆ ಮಂಗಳವನ್ನ ಹಾಡೋಣ. ಮಂಗಳವಾಗಲಿ ಸರ್ವರಿಗೆ, ಮಂಗಳವಾಗಲಿ ಸರ್ವರಿಗೆ, ಮತವನ್ನು ಹಾಕಿರಿ ಮೋದಿಗೆ, ಮತವನ್ನು ಹಾಕಿರಿ ಮೋದಿಗೆ. ತಗಿಡತೋಂ ತನನನ ಧೀಂ ಧೀಂ ದಿರನನ.